ಪಜೀರು ಕೈರಂಗಳ ಈ ಸ್ಥಳದಲ್ಲಿ ಅಗ್ನಿಶಾಮಕ ಠಾಣೆಯ ಕಟ್ಟಡದ ಉದ್ಘಾಟನೆಯನ್ನ ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ಸ್ವಾಭಾವಿಕವಾಗಿ ತಮ್ಮ ಕ್ಷೇತ್ರ ಆದದ್ರಿಂದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರಾಜ್ಯದ ವಿಧಾನಸಭೆಯ ಅಧ್ಯಕ್ಷರು, ತಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಬಹಳ ಕ್ರಿಯಾಶೀಲ ಮತ್ತು ಜನಸಮುದಾಯದ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಇವತ್ತು ಇಡೀ ರಾಜ್ಯದಲ್ಲೇ ಒಂದು ರೀತಿಯ ಹೆಸರನ್ನು ಮಾಡಿರ್ತಕ್ಕಂಥ, ವಿಶೇಷವಾಗಿ ನನಗೆ ಅತ್ಯಂತ ಆತ್ಮೀಯ ಸ್ನೇಹಿತರು, ಭವಿಷ್ಯದ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬ್ರೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ನನ್ನ ಆತ್ಮೀಯರಾಗಿರ್ತಕ್ಕಂಥ ಮಾನ್ಯ ಸದಾಶಿವ ಉಳ್ಳಾಳ್ ಅವರೇ, ಅದೇ ಪ್ರಕಾರ ಕರ್ನಾಟಕದ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಈ ಭಾಗದ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ಹೌದಲ್ಲ, ಇದೇ ಭಾಗ ಆಗಿರ್ತಕ್ಕಂಥ ಸಹೋದರಿ ಶ್ರೀಮತಿ ಮಮತಾ ಗಟ್ಟಿಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಭಾಗದ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸಾದ್ ಖಾಜವ್ರವರೇ, ರಮೇಶ್ ಶೆಟ್ಟಿಯವರೇ, ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಮೊಹಮ್ಮದ್ ರಫೀಕ್ ಫಜೀರ್ ಅವರೇ ಮತ್ತು ಶ್ರೀಮತಿ ಪ್ರೇಮಾ ಗಟ್ಟಿಯವರೇ, ಶ್ರೀಮತಿ ಗೀತಾ ಭಂಡಾರಿಯವರೇ, ಶ್ರೀಮತಿ ರೆಹಾನಾ ಬಾನು ಅವರೇ, ಶ್ರೀಮತಿ ಸರೋಜಿನಿ ಅವರೇ, ಶ್ರೀಮತಿ ಗೀತಾ ದಾಮೋದರ್ ಅವರೇ, ಯಾರು ಗಂಡಸರು ಇಲ್ವೇ ಇಲ್ಲ? ನಾನು ನೋಡ್ತಾ ಇದ್ದೇನೆ ಈ ಪಟ್ಟಿಯಲ್ಲಿ ಒಬ್ಬರು ಗಂಡಸರು ಕಾಣಿಸ್ತಾರೆ. ಮತ್ತು ಮತ್ತು ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾನ್ಯ ಜಿ ಎ ಬಾವಾ ಅವರವರೇ ಮತ್ತು ಮೋನೂರವರೇ, ಆ ಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೇ, ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಬಹಳ ದಿವಸದ ನಂತರ ಉಳ್ಳಾಲ ಕ್ಷೇತ್ರಕ್ಕೆ ಬರ್ತಕ್ಕಂಥ ಅವಕಾಶವನ್ನ ನಮ್ಮ ಸಭಾಧ್ಯಕ್ಷರು ಅವರ ಕ್ಷೇತ್ರದಲ್ಲಿ ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವ್ರು ಹೇಳಿದ್ರು, ಚುನಾವಣೆಯ ಸಂದರ್ಭದಲ್ಲಿ ನನಗೆ ಭಾರತೀಯ ಜನತಾ ಪಾರ್ಟಿಯ ಪಕ್ಷದವರು ಇಲ್ಲಿ ಒಂದು ತಪ್ಪನ್ನು ಕಂಡುಹಿಟ್ಟುಕೊಂಡ್ರು, ಅದು ಈ ಭಾಗದಲ್ಲಿ ಒಂದು ಅಗ್ನಿಶಾಮಕ ಠಾಣೆ ಇಲ್ಲ ಹಾಗೆ ಅಂತೇಳಿ ಟೀಕೆ ಮಾಡಿದರು ಅನ್ನುವಂಥ ಮಾತನ್ನು ಹೇಳಿದರು. ಆ ಸಂದರ್ಭದಲ್ಲಿ ತಮಗೆ ಅವರು ಭರವಸೆಯ ಮಾತನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಆ ಭರವಸೆ ಈಡೇರಿದೆ ಎನ್ನುವಂಥ ಮಾತು. ಅದಕ್ಕಾಗಿ ನಾನು ಹೇಳಿದ್ದು, ಕ್ರಿಯಾಶೀಲ ಶಾಸಕರು ಮತ್ತು ತಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಅಂತ ನಾನು ಹೇಳಿದೆ. ನನಗೆ ನಮ್ಮ ಅಧಿಕಾರಿಗಳು ಹೇಳಿದರು, ಬಹಳ ಆತುರವಾಗಿ ನಾನು ಮಂಗಳೂರಿಗೆ ಇವತ್ತು ತಮಗೆ ಗೊತ್ತಿದೆ, ಒಂದು ಕಾರ್ಯಕ್ರಮ ಬಹಳ ಅತಿ ಮುಖ್ಯವಾದ ಕಾರ್ಯಕ್ರಮಕ್ಕೆ ಬಂತ ಬಂದಿದೆ. ಇತ್ತೀಚೆಗೆ ನಡೆದಂಥ ಅನೇಕ ಘಟನೆಗಳನ್ನು ನಾನು ಜ್ಞಾಪಿಸ್ಕೊಳ್ಳೋದಕ್ಕೂ ಕೂಡ ಹೋಗೋದಿಲ್ಲ. ಆದರೆ ಈ ಭಾಗ ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ಪ್ರದೇಶ ಶಾಂತಿಯಿಂದ ಇದ್ದಂಥ ನಾಡು. ಈ ನಾಡು ಕರ್ನಾಟಕಕ್ಕೆ ಕೀರ್ತಿಯನ್ನ ತಂದುಕೊಟ್ಟಿರ್ತಕ್ಕಂಥ ನಾಡು. ಬಹಳಷ್ಟು ಜನ ಮುಖಂಡರುಗಳು, ಹಿರಿಯರು ಈ ಭಾಗದಿಂದ ಹೋಗಿದ್ದಾರೆ, ಬಹಳಷ್ಟು ಸಾಹಿತಿಗಳು ಹೋಗಿದ್ದಾರೆ, ಬಹಳಷ್ಟು ಕಲೆಯಲ್ಲಿ ನೈಪುಣ್ಯ ಇದ್ದಂಥವ್ರು ಹೋಗಿದ್ದಾರೆ. ಇವತ್ತು ನಾವು ಅನೇಕ ಜನರನ್ನ ಟಿ ಎಂ ಎ ಪೈ ಅವರಿಂದ ಹಿಡಿದು ಅನೇಕ ಜನರನ್ನ ನಾವು ಸ್ಮರಿಸ್ಕೊಳ್ಬೋದು. ಈ ಭಾಗದಲ್ಲಿ ಈ ದೇಶದ ಆರ್ಥಿಕತೆಯನ್ನ ಒಂದು ರೀತಿಯಲ್ಲಿ ತೀರ್ಮಾನ ಮಾಡುವಂತ ಬ್ಯಾಂಕಿಂಗ್ ಸೆಕ್ಟರ್ ಏನಿತ್ತು ಅದನ್ನ ಒಂದು ಶೇಪ್ ಕೊಟ್ಟಂತವರು ಈ ಭಾಗದಿಂದ ಹೋದಂಥ ಬ್ಯಾಂಕ್ಗಳು. ಅದು ಸಿಂಡಿಕೇಟ್ ಇರ್ಬೋದು, ಕೆನರಾ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಕರ್ನಾಟಕ ಇರ್ಬೋದು, ವಿಜಯ ಬ್ಯಾಂಕ್ ಇರ್ಬೋದು. ಈ ಎಲ್ಲ ಬ್ಯಾಂಕ್ಗಳು ಇಡೀ ದೇಶದ ಆರ್ಥಿಕತೆಯನ್ನ ಸದೃಢ ಮಾಡುವಂಥ ರೀತಿಯಲ್ಲಿ ನಡೆದಂಥದ್ದನ್ನು ಸ್ಮರಿಸ್ಕೊಳ್ಬೇಕು ಇವತ್ತು. ಅಂತಹ ನಾಡು ಎಲ್ಲೋ ಒಂದು ಕಡೆ ಶಾಂತಿ ಕಳ್ಕೊಂಡಿದೆ, ಭವಿಷ್ಯ ಕಳ್ಕೊಳ್ತಾ ಇದೆ. ಅದಾಗಬಾರದು ಅಂತ ಹೇಳಿ ನಾವು ಒಂದೆರಡು ಕಠಿಣ ನಿರ್ಧಾರವನ್ನು ಮಾಡಿದ್ದೇವೆ. ಹಾಗಾಗಿ ಇವತ್ತು ಒಂದು ಶಾಂತಿ ಸಭೆಯನ್ನು ಕೂಡ ನಾನು ಕರೆದಿದ್ದೇನೆ. ಅದಕ್ಕೆ ನಮ್ಮ ಅಧ್ಯಕ್ಷರು ಕೂಡ, ಸಭಾಧ್ಯಕ್ಷರು ಭಾಗವಹಿಸ್ತಾರೆ ಅಂದ್ಕೊಂಡಿದ್ದೇನೆ. ನಾನು ಹೆಚ್ಚು ಮಾತನಾಡೋದಕ್ಕೆ ಹೋಗಲ್ಲ, ಸಭೆಗೆ ಹೋಗಬೇಕು, ಹೆಚ್ಚು ಕಾಯಿಸೋದಕ್ಕೂ ಆಗೋದಿಲ್ಲ. ಜನ ಎಲ್ಲ ಎಲ್ಲ ರಂಗದಿಂದ ಬರ ಕರೆದಿದ್ದೇವೆ ನಾವು. ಇವತ್ತು ನಮ್ಮ ಅಧಿಕಾರಿಗಳು ಬಹಳ ಕಡಿಮೆ ಸಮಯದಲ್ಲಿ, ಅಂದ್ರೆ ಮೊನ್ನೆನೇ ಹೇಳಿದ್ದೀನಿ ನಾನು, ಬೇಗ ಮಾಡಿಬಿಡಿ, ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಖಾದರ್ ಸಾಹೇಬರು ಹೇಗಿದ್ರೂ ಬರ್ತಾ ಇದ್ದೀರಾ. ನಾನು ಹೇಳಿದೆ, ನಾನು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿ ಅಲ್ಲಿಂದ ಬರುವಾಗ ಅವ್ರು ಹೇಳಿದರು ದಾರಿಯಲ್ಲೇ ಅಂತ, ಡಿವಿಯೇಷನ್ ಮಾಡಬೇಕು ಅಂತ ಹೇಳಲಿಲ್ಲ ಅವರು, ಅಂದರೆ ದಾರಿಯಲ್ಲೇ ಹೋಗ್ಬೋದು ಅಂತ. ಆಮೇಲೆ ನಾನು ಹೇಳಿದೆ ಎಲ್ರಿ ದಾರಿಯಲ್ಲಿ ಬರುತ್ತೆ ಅಂತ, ಇಲ್ಲ ಎಲ್ಲ ಸ್ವಲ್ಪ ಡಿವಿಯೇಷನ್ ಅಂತ ನಮ್ಮ ಪೊಲೀಸ್ನವ್ರು ಹೇಳಿದರು. ಹಾಗಾಗಿ ಅವರು ಭಾಳ, ನಾನು ಹೇಳಬೇಕಾಗಿಲ್ಲ ನಿಮಗೆ ಅವ್ರು ಬುದ್ಧಿವಂತರು ಅಂತ ಹೇಳ್ಬೇಕಾ ನನಗೆ. ಅವರು ಅವರ ತಂದೆಯವರು ಕೂಡ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾನು ಮೊದಲನೆಯ ಶಾಸಕನಾಗಿದ್ದಾಗ ಅವರು ಬಹುಶಃ ಮೂರನೇ ಶಾಸಕರ ಏನಾಗಿದ್ರು. ಹಿರಿಯರು, ನಮಗೆಲ್ಲ ಅತ್ಯಂತ ಹಿರಿಯರು ಅವರು. ಮತ್ತು ನಮ್ಮ ಎಸ್ ಎಂ ಯಾಹ್ಯಾ ಸಾಹೇಬರು ಬಹಳ ಸ್ನೇಹಿತರು, ಅವರು ನನಗೆ ಪರಿಚಯ ಮಾಡಿಕೊಟ್ಟಿದ್ರು. ಇವತ್ತು ಅದಕ್ಕಾಗಿ ನನಗೆ ಮಾನ್ಯ ಖಾದರ್ ಅವ್ರನ್ನ ಕಂಡ್ರೆ ಎಲ್ಲಿಲ್ಲದ ಪ್ರೀತಿ, ಗೌರವ. ಇವತ್ತು ರಾಜ್ಯದಲ್ಲಿ ಯಾರಾದರೂ ಒಂದು ಬದಲಾವಣೆಯನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದರೆ, ತಮಗೆ ಗೊತ್ತಿದೆ ಒಂದು ಸಭಾಧ್ಯಕ್ಷನಾಗಿ ಕೆಲಸ ಮಾಡೋದು ಎಷ್ಟು ಕಠಿಣ ಅನ್ನೋದು ಕೂಡ ತಮ್ಗೆ ಗೊತ್ತಿದೆ. ಅಂತಹ ಸ್ಥಾನವನ್ನು ಕೊಟ್ಟಂತ ಸಂದರ್ಭದಲ್ಲಿ ಅದಕ್ಕೆಲ್ಲ ಬಹಳ ದೊಡ್ಡ ಅನುಭವ ಬೇಕು. ಐದಾರು, ಕನಿಷ್ಠ ಐದಾರು ಬಾರಿ ಶಾಸಕರಾಗಿರ್ಬೇಕು, ಹಿರಿತನ ಇರಬೇಕು. ಎಸ್ ಎಂ ಕೃಷ್ಣನಂತವರು ಅವರು ಅಧ್ಯಕ್ಷರಾಗಿದ್ದರು, ಸಭಾಧ್ಯಕ್ಷರಾಗಿದ್ದರು. ಅಂತಹ ಸ್ಥಾನವನ್ನ ಕೊಟ್ಟಾಗಲೂ ಕೂಡ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿ ಇವತ್ತು ಇಡೀ ರಾಜ್ಯದಲ್ಲಿ ಗಮನ ಸೆಳೆಯುವಂತ ರೀತಿಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಅಲ್ಲಿ ತಾವು ನೋಡ್ಬೋದು, ಅನೇಕ ಬದಲಾವಣೆಯನ್ನ ತಂದಿದ್ದಾರೆ. ಸದನದ ಗೌರವವನ್ನು ಎತ್ತಿ ಹಿಡಿಯುವಂತ ಕೆಲಸ ಅನೇಕ ಸಂದರ್ಭದಲ್ಲಿ ಮಾಡಿದ್ದಾರೆ. ಆ ತೀರ್ಪು ಮೇಲೆ ಕೂತ್ಕೊಂಡು ಆ ಪೀಠದಲ್ಲಿ ತೀರ್ಪು ಕೊಡುವಾಗ ಬಹಳ ಎಚ್ಚರಿಕೆಯಿಂದ ಕೊಡಬೇಕಾಗ್ತದೆ. ಒಂದು ಮಾತು ಈ ಭಾಗ ಈ ಕಡೆ ಆ ಕಡೆ ಆಗೋಂಗಿಲ್ಲ. ಅಂತಹದ್ದನ್ನ ಎಲ್ಲವನ್ನೂ ಕೂಡ ಕಾಪಾಡಿಕೊಂಡು ಇವತ್ತು ಆ ಸ್ಥಾನದ ಗೌರವದ ಜೊತೆಗೆ ನಿಮ್ಮ ಗೌರವವನ್ನು ಕಾಪಾಡಿದ್ದಾರೆ. ಉಳ್ಳಾಳ ಉಳ್ಳಾಳದ ಶಾಸಕರು ಅಂದಾಗ ಆನಂತರ ಸಭಾಧ್ಯಕ್ಷರು, ಆದರೆ ಮೂಲತಃ ಉಳ್ಳಾಳದ ಶಾಸಕರು. ಹೆಸರು ಬರೋದು ಯಾರಿಗೆ? ಉಳ್ಳಾಳಕ್ಕೆ ಹೆಸರು ಬರುತ್ತೆ. ಹಾಗಾಗಿ ನಿಮಗೆ ಗೌರವವನ್ನು ಅವರು ತಂದುಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ದೊಡ್ಡ ಭವಿಷ್ಯ ಇದೆ. ಅದನ್ನ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಅದು ಅವ್ರ ಮೇಲಿನವ್ರು ನೋಡ್ಕೊಳ್ತಾರೆ ಅದೆಲ್ಲ. ಆದ್ರಿಂದ ಅವರಿಗೆ ನಾನು ಕೂಡ ಶುಭಕಾಮನೆಗಳನ್ನ ಹೇಳಿ ಮುಂದೆ ಭವಿಷ್ಯದಲ್ಲಿ ಈ ರಾಜ್ಯದಲ್ಲಿ ಇನ್ನೂ ಹೆಚ್ಚೆಚ್ಚು ಸೇವೆಗಳನ್ನು ಮಾಡುವಂತೆ ಆಗಲಿ ಅಂತ ಹೇಳಿ ಅಷ್ಟೇ ಹಾರೈಸ್ತೇನೆ. ಇವತ್ತು ನಾವು ಇಲ್ಲಿ ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಈ ಎರಡೂ ಇಲಾಖೆಗಳ ಜವಾಬ್ದಾರಿಯನ್ನು ನಾನು ಹೊತ್ಕೊಂಡಿದ್ದೇನೆ. ಕಳೆದ ವಾರ ನಾನು ಇಲ್ಲೇ ಬಂದಿದ್ದೆ. ನಮ್ಮದೇ ಪಕ್ಕದಲ್ಲೇ ಜೈಲು ಕಟ್ಕೊಂಡಿದ್ದೀರಿ. ಆ ಜೈಲು ಕಟ್ಟಡ ನಿಂತು ಹೋಗಿದೆ, ಕೆಲಸ ಪ್ರಾರಂಭ ಆಗಬೇಕು ಅದಕ್ಕೆ ಅಂತ ಹೇಳಿ ನನಗೆ ನಾನು ನೋಡೋದಕ್ಕೆ ಬಂದಿದ್ದೆ. ಆ ಸಂದರ್ಭದಲ್ಲಿ ಕೂಡ ನನಗನ್ನಿಸ್ತು, ಎಂಥ ಒಳ್ಳೆಯ ಸ್ಥಳ ಇದೆ ಇದು. ಆ ಭಾಗದಲ್ಲಿ ಎನ್ ಎಫ್ ಒ ಯೂನಿವರ್ಸಿಟಿ ಇದೆ, ಬೇರೆ ಬೇರೆ ಸಂಸ್ಥೆಗಳಿದ್ದಾವೆ. ಇಲ್ಲಿ ಇಲ್ಲಿ ನೋಡಿದ್ರೆ ಈ ಈ ರಸ್ತೆ ಮುಂದೆ ಇನ್ನೂ ದೊಡ್ಡದಾಗಬೇಕು, ಅಗಲಾಗಬೇಕು ಅಂತ ಕಾಣಿಸುತ್ತೆ. ಯಾಕೆಂದ್ರೆ ಅಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರೋಗ್ರೆಸ್ ಯಾವಾಗಲೂ ಕೂಡ ನಾವು ಒಂದು ದಿನ ಎರಡು ದಿನದಲ್ಲಿ ನೋಡೋದಲ್ಲ, ಇನ್ನೊಂದು ಹತ್ತು ಇಪ್ಪತ್ತು ಮೂವತ್ತು ಐವತ್ತು ವರ್ಷದಲ್ಲಿ ನೋಡ್ತೇವೆ. ಐವತ್ತು ವರ್ಷಕ್ಕೆ ಈ ಭಾಗ ಹೆಂಗಾಗುತ್ತೆ ಗೊತ್ತಿಲ್ಲ ನಿಮಗೆ. ಅಷ್ಟು ಭವಿಷ್ಯದ ಅವಕಾಶಗಳಿರ್ತಕ್ಕಂಥ ಈ ಭಾಗ ಅಂದ್ಕೊಂಡು ಹೋದೆ ನಾನು. ನಿಜಕ್ಕೂ ಕೂಡ ಬಹಳ ಸಂತೋಷ ಆಗ್ತದೆ. ಈ ಭಾಗದಲ್ಲಿ ಇನ್ನೂ ಹೆಚ್ಚೆಚ್ಚು ಸಂಸ್ಥೆಗಳು, ವಿಶೇಷವಾಗಿ ಶಿಕ್ಷಣ ಸಂಸ್ಥೆಗಳು ಬಂದರೆ ಇನ್ನೂ ಹೆಚ್ಚು ಅನುಕೂಲ ಆಗ್ತದೆ ಮಕ್ಕಳಿಗೆ ಅಂತ ಹೇಳಿ ನಾನು ಭಾವಿಸ್ತೇನೆ. ರಾಜ್ಯದ ಜವಾಬ್ದಾರಿ ಇದೆ. ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಸೇವೆಗಳ ಜವಾಬ್ದಾರಿ ಬಹಳಷ್ಟು ಇರ್ತಕ್ಕಂಥದ್ದು. ಅದಕ್ಕಾಗಿ ನಾವು ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಅಗ್ನಿಶಾಮಕ ಠಾಣೆ ಇರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಇದು ರಾಷ್ಟ್ರೀಯ ಏನು ಕಮಿಷನ್ನಿನ ತೀರ್ಮಾನ ಕೂಡ ಹೌದು. ಹಾಗಾಗಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಅಗ್ನಿಶಾಮಕ ಠಾಣೆ ಇರಬೇಕು ಅಂತ. ಈಗಾಗಲೇ ನಮ್ಮಲ್ಲಿ ಇನ್ನೂರಕ್ಕೂ ಹೆಚ್ಚು ಠಾಣೆಗಳನ್ನು ಇನ್ನೂರ ಇಪ್ಪತ್ತೇನೋ ಆಗಿದ್ದಾವೆ. ಇನ್ನೂ ಕೂಡ ಇನ್ನೂ ಒಂದು ಮೂವತ್ತು ನಲವತ್ತು ಆಗಬೇಕಾಗ್ತದೆ. ಅದನ್ನ ಈಗಾಗಲೇ ಪ್ರಸ್ತಾವನೆಗಳು ಬಂದಿದೆ, ಅದನ್ನ ಹಂತ ಹಂತವಾಗಿ ಮಂಜೂರು ಮಾಡ್ತೇವೆ. ನಿಮ್ಮಲ್ಲಿ ಕೂಡ ಈ ಭಾಗದಲ್ಲಿ ಕಡಬ ಮತ್ತು ಮುಲ್ಕಿ ಅಲ್ಲಿ ಕೂಡ ಈಗಾಗಲೇ ನಾವು ಸ್ಯಾಂಕ್ಷನ್ ಮಾಡಿದ್ದೇವೆ. ಅಲ್ಲಿಗೆ ಎರಡು ಸ್ಟೇಷನ್ಗೆ ಮೂರು ಕೋಟಿ, ಒಂದೊಂದಕ್ಕೆ ಮೂರು ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿದ್ದೇವೆ. ಇಲ್ಲಿ ಇನ್ನೂ ಎರಡು ಬರ್ತಕ್ಕಂಥ ಅವಕಾಶಗಳು ಇದೆ ಎನ್ನುವಂಥದ್ದು. ಬಹಳ ಮುಖ್ಯವಾಗಿ ಇತ್ತೀಚೆಗೆ ತಾವು ನೋಡಿದ್ರಿ, ಈ ಭಾಗದಲ್ಲಿ ಚಿಕ್ಕಮಗಳೂರಿನಲ್ಲಿ, ಮಡಿಕೇರಿಯಲ್ಲಿ, ಉತ್ತರ ಕನ್ನಡದಲ್ಲಿ ಇಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ಗಳಾಗಿದೆ. ಬಹಳಷ್ಟು ಮಳೆ ಬರೋ ಕಾರಣಕ್ಕಾಗಿ. ಮತ್ತು ನಾವೆಲ್ಲ ಏನ್ ಮಾಡಿದ್ದೀವಿ ಅಂದ್ರೆ ಬಹಳ ಒಳ್ಳೆ ಕೆಲಸ ಮಾಡಿರೋದು, ಬೆಟ್ಟಗಳನ್ನೆಲ್ಲ ಅಗದು ಬಿಟ್ಟಿದ್ದೀವಿ. ನಿಜಕ್ಕೂ ಪ್ರಕೃತಿಯನ್ನ, ಪರಿಸರವನ್ನ ನಾಶ ಮಾಡೋದ್ರಲ್ಲಿ ನಾವೆಲ್ಲ ಎತ್ತಿದ ಕೈ. ಅದು ಯಾರು ನಮ್ಗೆ ನಮ್ಗೆ ಯಾರು ರೈಟ್ಸೇ ಕೊಟ್ಟಿಲ್ಲ, ಆದ್ರೆ ನಾವೇ ರೈಟ್ಸ್ ತಗೊಂಡ್ಬಿಟ್ಟಿದ್ವಿ. ಆ ಬೆಟ್ಟಗಳನ್ನ ಕಡಿಯೋದು, ಅಲ್ಲಿ ಮನೆ ಕಟ್ಟೋದು ಅಥವಾ ಇನ್ನೇನೋ ಮಾಡೋದು ಮಾಡೋದಕ್ಕೆ ಹೋಗಿ ಆ ಪರಿಸರವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಅದು ಆಗಬಾರ್ದು. ಅದಕ್ಕಾಗಿ ಇವತ್ತು ಲ್ಯಾಂಡ್ ಸ್ಲೈಡ್ಗಳಾಗ್ತಾ ಇದ್ದಾವೆ. ತಮಗೆ ಗೊತ್ತು, ಉತ್ತರ ಕನ್ನಡದಲ್ಲಿ ಲ್ಯಾಂಡ್ ಸ್ಲೈಡ್ ಆಯ್ತು, ಮಡಿಕೇರಿಯಲ್ಲಿ ಲ್ಯಾಂಡ್ ಸ್ಲೈಡ್ ಆಯ್ತು, ಇಲ್ಲಿ ಕೂಡ ಅನೇಕ ಸಣ್ಣ ಸಣ್ಣ ಲ್ಯಾಂಡ್ ಸ್ಲೈಡ್ಗಳಾಗುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಅಗ್ನಿಶಾಮಕ ಇಲಾಖೆಯವರ ಸೇವೆ ನಿಜಕ್ಕೂ ಬಹಳ, ಅವರು ಪ್ರಾಣವನ್ನು ಕೂಡ ಲೆಕ್ಕ ಇಟ್ಕೊಳ್ಳದೆ ಹೋಗಿ ಅವರು ರಕ್ಷಣೆ ಮಾಡ್ತಾರೆ. ಯಾರಾದ್ರೂ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ರೆ ಅವರನ್ನು ಹೋಗಿ ತಗೊಂಡು ಬಂದು ಅವರನ್ನ ಸೇಫ್ ಮಾಡುವಂತ ರೀತಿಯಲ್ಲಿ ಅವರು ಮಾಡ್ತಾರೆ. ಅವರು ಅವ್ರ ಪ್ರಾಣ ಯೋಚನೆ ಮಾಡೋದಿಲ್ಲ ಆ ಸಂದರ್ಭದಲ್ಲಿ. ಅದು ಅವರಿಗೆ ನಾವು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಮತ್ತು ತಯಾರಿ, ಅದನ್ನ ಬಹಳ ಪ್ರಾಮಾಣಿಕವಾಗಿ ನಮ್ಮ ಇಲಾಖೆ ಮಾಡ್ತಾರೆ ಅನ್ನುವಂಥದ್ದು. ಇತ್ತೀಚೆಗೆ ಸುಮಾರು ಅವರಿಗೆ ಸಾವಿರಾರು ಕರೆಗಳು ಬರ್ತಾ ಇರುತ್ತೆ ಒಂದು ದಿನಕ್ಕೆ, ಒಂದು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಬಂದಿರ್ಬೋದು. ಈಗಾಗಲೇ ನನಗೆ ತಿಳಿದಿರೋ ಹಾಗೆ ಸುಮಾರು ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಕೋಟಿ ರೂಪಾಯಿ ಆಸ್ತಿಗಳನ್ನ ರಕ್ಷಣೆ ಮಾಡಿದ್ದಾರೆ. ಬಹಳ ದೊಡ್ಡ ಜವಾಬ್ದಾರಿ. ಇವತ್ತು ಬೆಂಗಳೂರಿನಂತಹ ಪಟ್ಟಣದಲ್ಲಿ, ಈಗ ಮಂಗಳೂರಿನಲ್ಲಿ ಕೂಡ ಬಹಳ ದೊಡ್ಡ ದೊಡ್ಡ ಇಪ್ಪತ್ತು ಫ್ಲೋರು, ಇಪ್ಪತ್ತೈದು ಫ್ಲೋರ್ಗಳು ಕಟ್ಟಡಗಳು ಮಂಗಳೂರಲ್ಲಿ ಕೂಡ ಬರ್ತಾ ಇದೆ. ಆಕಸ್ಮಿಕವಾಗಿ ಅಲ್ಲಿ ಬೆಂಕಿ ಆದ್ರೆ ಆ ಇಪ್ಪತ್ತೈದು ಫ್ಲೋರಿಗೆ ಹೋಗೋದಕ್ಕೆ ಎಷ್ಟು ಕಷ್ಟ ಆಗ್ಬೋದು.
ಅವರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಎಷ್ಟು ಕಷ್ಟ ಆಗ್ಬೋದು. ಹಾಗಾಗಿ ಇವತ್ತು ನಾವು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತೇವೆ. ತೊಂಬತ್ತು ಮೀಟರ್ ಇರ್ತಕ್ಕಂಥ ಏಣಿಗಳು, ಲ್ಯಾಡರ್ಸ್ ಎಲ್ಲೂ ಬಹಳ ಕಡಿಮೆ ಸಿಗೋದು, ಮ್ಯಾನುಫ್ಯಾಕ್ಚರ್ ಮಾಡೋದೇ ಕಡಿಮೆ. ನಾವು ಅದನ್ನು ಹೊರದೇಶದಿಂದ ಇಂಪೋರ್ಟ್ ಮಾಡಿ ಈಗ ತಗೊಳ್ತಾ ಇದ್ದೇವೆ, ತಗೊಂಡಿದ್ದೇವೆ, ಆಗಲೇ ಬಂದಿದೆ ಅಂತ ಕಾಣಿಸುತ್ತೆ. ತೊಂಬತ್ತು ಮೀಟರ್ಗೆ ಇರುವಂಥ ಏಣಿ ಲ್ಯಾಡರನ್ನು ಬೆಂಗಳೂರಿನಲ್ಲಿ ಈಗಾಗಲೇ ಪರ್ಚೇಸ್ ಮಾಡಿದ್ದೀವಿ. ಅದೇ ರೀತಿ ಬೇರೆ ಬೇರೆ ಹೈಟ್ ಇರ್ತಕ್ಕಂಥ ಲ್ಯಾಡರ್ಸ್ಗಳಿರ್ಬೋದು, ಅದಕ್ಕೆ ಬೇಕಾದಂಥ ಸಲಕರಣೆಗಳಿರ್ಬೋದು, ಅದೆಲ್ಲವನ್ನು ಕೂಡ ಈಗಾಗಲೇ ನಾವು ಪರ್ಚೇಸ್ ಮಾಡ್ತಕ್ಕಂಥ ಕೆಲಸ. ಮಾಡರ್ನೈಸೇಷನ್, ಆಧುನಿಕವಾಗಿ ನಾವು ಈ ಒಂದು ದುರಂತವನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಏನು ಮಾಡಬೇಕು ಅದನ್ನೆಲ್ಲವನ್ನು ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಅನ್ನುವಂಥದ್ದು. ಅದರ ಜೊತೆಗೆ ಅವರಿಗೆ ಬೇಕಾದಂಥ ವಾಹನಗಳು, ಇತ್ತೀಚೆಗೆ ನಮಗೊಂದು ಸ್ವಲ್ಪ ತೊಂದರೆ ಆಗಿದೆ. ಕೇಂದ್ರ ಸರ್ಕಾರ ಹದಿನೈದು ವರ್ಷದ ನಂತರದ ಇರ್ತಕ್ಕಂಥ ಎಲ್ಲ ವಾಹನಗಳನ್ನು ನೀವು ತೆಗೆದು ಹಾಕಬೇಕು ಅಂತ ಆದೇಶ ಮಾಡಿದೆ. ನಮ್ಮಲ್ಲಿ ಅನೇಕ ವೆಹಿಕಲ್ಸ್ಗಳು ಒಂದು ಸಾವಿರ ಎರಡು ಸಾವಿರ ಕಿಲೋಮೀಟರ್ ಕೂಡ ಓಡಿಲ್ಲ, ಅದನ್ನು ಕೂಡ ತೆಗೆದುಹಾಕಿ ಹದಿನೈದು ವರ್ಷ ಆಗಿದೆ ಅದನ್ನು ತೆಗೆದುಹಾಕಿ ಅಂತೇಳಿ ಆದೇಶ ಮಾಡಿದ್ದಾರೆ. ನಾವು ಬರ್ಕೊಂಡು ಅವ್ರಿಗೆ ಪತ್ರ ಬರೆದು, ಇಲ್ಲ ನಮ್ಮಲ್ಲಿ ಹೆಚ್ಚು ವೆಹಿಕಲ್ಸ್ಗಳು ಜಾ ಕಡಿಮೆ ಡಿಸ್ಟೆನ್ಸು ಅಥವಾ ಉಪಯೋಗ ಆಗಿರೋದೇ ಕಡಿಮೆ, ಅದಕ್ಕೆ ನೀವು ಪರ್ಮಿಷನ್ ಕೊಡಿ ಅಂತ ಅದನ್ನು ತಿರಸ್ಕಾರ ಮಾಡಿದರು ಕೇಂದ್ರ ಸರ್ಕಾರ. ಹಾಗಾಗಿ ಇವತ್ತು ನಮಗೆ ಅದಕ್ಕಾಗಿ ಐವತ್ತು ಕೋಟಿ ರೂಪಾಯಿಯನ್ನ ಮುಖ್ಯಮಂತ್ರಿಗಳು ಮಂಜೂರು ಮಾಡಿಕೊಟ್ಟಿದ್ದಾರೆ. ಆ ವೆಹಿಕಲ್ಸ್ ಎಲ್ಲ ಪರ್ಚೇಸ್ ಮಾಡಿದ್ರು. ಇದು ಅಂಗಡಿಯಲ್ಲಿ ಸಿಗೋ ವೆಹಿಕಲ್ಸ್ ಅಲ್ಲ, ಇದು ತಕ್ಷಣ ಹೋಗಿ ನಾವು ಅಂಗಡಿಯಲ್ಲಿ ಕೊಟ್ಟು ಕೀ ಕೊಟ್ಟು ಕೀ ತಗೊಂಡ್ಬಂದು ಡ್ರೈವ್ ಮಾಡ್ಕೊಂಡೇ ಬಂದ್ಬಿಡ್ತೀವಿ ಹೋದ್ರೆ. ಆದರೆ ಈ ಗಾಡಿಗಳು ಶೋರೂಮಿಂದ ಬರುವಂಥ ಗಾಡಿಗಳಲ್ಲ ಇವು. ಇದಕ್ಕೆ ಸ್ಪೆಷಲ್ ಆಗಿ ನಾವು ಅದಕ್ಕೆ ಆಲ್ಟ್ರೇಷನ್ಸ್ ಮಾಡಿ ಅದಕ್ಕೆ ತಯಾರಿಯನ್ನು ಮಾಡಿ ಕೊಡಬೇಕಾಗ್ತದೆ. ಅದನ್ನು ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ಮಂಗಳೂರಿನಲ್ಲಿ ನಿಮಗೆ ಕೆಮಿಕಲ್ ಇಂಡಸ್ಟ್ರಿ ಇದೆ, ಆಮೇಲೆ ಈ ಪೋರ್ಟ್ ಇದೆ, ಅದರಲ್ಲಿ ಆಗ್ತಕ್ಕಂಥ ಅನಾಹುತಗಳು, ಅಲ್ಲೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ಗಳನ್ನು ತರ್ತಾರೆ. ಹೊರದೇಶದಿಂದ ಶಿಪ್ಪಲ್ಲಿ ಪೆಟ್ರೋಲ್ ಬರುತ್ತೆ, ಡೀಸೆಲ್ ಬರುತ್ತೆ, ಅದನ್ನು ಶೇಖರಣೆ ಮಾಡೋದಕ್ಕೆ ಸೈಲೋಗಳು ಮಾಡಿದ್ದಾರೆ. ಅಲ್ಲಿ ನೀವು ನೋಡಿದರೆ ಮಂಗಳೂರು ಪೋರ್ಟಿನ ಪಕ್ಕದಲ್ಲೇ ಸೈಲೋಗಳಿದ್ದಾವೆ. ಅಲ್ಲೆಲ್ಲ ಅಕಸ್ಮಾತ್ ಆಕಸ್ಮಿಕವಾಗಿ ಏನಾದರೂ ಬೆಂಕಿ ಬಿದ್ದರೆ ಎಷ್ಟು ಅನಾಹುತ ಆಗ್ಬೋದು ಅಂತ ನೀವು ಯೋಚನೆ ಮಾಡಿ. ಅದಕ್ಕಾಗಿ ಅವರಿಗೆ ವಿಶೇಷವಾಗಿ ಕೆಮಿಕಲ್ ಇಂಡಸ್ಟ್ರಿ, ಪೆಟ್ರೋಲಿಯಂ ಇಂಡಸ್ಟ್ರಿ ಇದೆಲ್ಲ ಈ ಭಾಗದಲ್ಲಿ ಇರೋದ್ರಿಂದ ನಾವು ಹೆಚ್ಚು ಗಮನವನ್ನು ಇದಕ್ಕಾಗಿ ನಾವು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಒಂದೆರಡು ಮಾತುಗಳನ್ನ ಸರ್ಕಾರದ ಬಗ್ಗೆ ಹೇಳಲೇಬೇಕಾಗ್ತದೆ. ಸರ್ಕಾರ ಬಹಳ ಟೀಕೆ ಟಿಪ್ಪಣಿಗಳನ್ನ ಕೇಳ್ತೇವೆ ನಾವು. ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ, ಸರ್ಕಾರ ಏನು ಎಲ್ಲ ನಿಂತು ಹೋಗ್ಬಿಟ್ಟಿದೆ, ಈ ರೀತಿ ಮಾತುಗಳನ್ನ ನಾವು ಕೇಳ್ತೇವೆ. ಆದರೆ ಒಂದು ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಈಗ ಮಾನ್ಯ ಖಾದರ್ ಸಾಹೇಬರು ಉಳ್ಳಾಳದ ಕ್ಷೇತ್ರದಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಅಂತೇಳಿ ನಿಮಗೆ ಗೊತ್ತಿದೆ. ಯಾವ ರೀತಿ ಅಭಿವೃದ್ಧಿಗಳಾಯ್ತು? ದುಡ್ಡು ಕೊಡದೆ ಆಗುತ್ತಾ? ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ನಾವು ಕರ್ನಾಟಕದ ಆಯುವ್ಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ನಾವು ಬಡ ಜನರಿಗಾಗಿ ಕಾರ್ಯಕ್ರಮ ಕೊಟ್ಟಿದ್ದೇವೆ, ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಆ ಐದು ಗ್ಯಾರಂಟಿಗಳನ್ನ ಟೀಕೆ ಟಿಪ್ಪಣಿ ಮಾಡಿದಂತವರು ನಾವು ಯಾರು ಕಾಂಗ್ರೆಸ್ನವರಿಗೆ ಅಂತ ಕೊಡ್ಲಿಲ್ಲ. ಪ್ರಣಾಳಿಕೆಯನ್ನ ಬರೆದವನು ನಾನೇ. ಪ್ರಣಾಳಿಕೆಯ ಅಧ್ಯಕ್ಷನಾಗಿ ನಾನು ಆ ಬರೆಯುವಾಗ ಈ ಗ್ಯಾರಂಟಿಗಳು ಬರೀ ಕಾಂಗ್ರೆಸ್ನವರಿಗೆ ಮಾತ್ರ ಸಲ್ಲುತ್ತೆ ಅಂತ ಬರೀಬೋದಾಗಿತ್ತ? ನಾನು ಆ ರೀತಿ ಬರೀಲಿಲ್ಲ. ಸಮಾಜದಲ್ಲಿ ಯಾರು ಬಡವರಿದ್ದಾರೆ, ಯಾರು ಬಿಲೋ ಪಾವರ್ಟಿ ಲೈನ್ ಅಂತ ನಾವು ಕರಿತೇವೆ, ಬಿ ಪಿ ಎಲ್ ಅಂತ ನಾವು ಕರಿತೇವೆ, ಆ ಜನ ಯಾರಿದ್ದಾರೆ, ದಲಿತರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಹಿಂದುಳಿದವರಿದ್ದಾರೆ, ಬೇರೆ ಬೇರೆ ಸಮುದಾಯದಲ್ಲೂ ಕೂಡ ಕೂಲಿ ಮಾಡೋರಿದ್ದಾರೆ, ಅವರಿಗೊಂದಿಷ್ಟು ಆರ್ಥಿಕವಾದ ಸಹಾಯ ಆಗ್ತದೆ ಅಂತೇಳಿ ನಾವು ಆ ತಾಯಂದಿರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ. ನಾವು ಹೇಳಿ ಅದರಿಂದ ಅನುಕೂಲ ಆಗ್ಲಿಲ್ಲ ಅಂತ ಹೇಳಿ ತಾಯಂದ್ರೆ ಹೇಳಿ, ಇದರಿಂದ ಅನುಕೂಲ ಆಗಿಲ್ಲ ರೀ, ನಾವು ಉಪಯೋಗನೇ ಆಗಿಲ್ಲ ಇದರಿಂದ ಅಂತ ಯಾರಾದ್ರೂ ಹೇಳಿದ್ದಾರೆ ಇಲ್ಲಿವರೆಗೂ? ಅಥವಾ ನಾವು ಬಿಜೆಪಿಯವರು ಕಾಂಗ್ರೆಸ್ನವ್ರು ತಂದಿರೋದು ಈ ಕಾರ್ಯಕ್ರಮ, ಅದಕ್ಕಾಗಿ ನಾವು ತಗೊಳ್ಳೋದಿಲ್ಲ ಎರಡ್ ಸಾವಿರ ರೂಪಾಯಿ ಅಂತ ಯಾರಾದ್ರೂ ಹೇಳಿದಾರ? ಜನತಾದಳದವ್ರು ಹೇಳಿದಾರ? ನಮ್ಮ ಉದ್ದೇಶ ಪಕ್ಷ ಅಲ್ಲ, ನಮ್ಮ ಉದ್ದೇಶ ಆ ಬಡ ಜನ ಮೇಲೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕಾಗಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ನಾವು ಬಜೆಟ್ ನಲ್ಲಿ ತೆಗೆದಿಟ್ಟಿದ್ದೇವೆ. ಸುಮ್ಮನೆ ಏನು ಮಾಡಿಲ್ಲ ನಾವು ಅಡಾಕಾಗಿ. ಮಾನ್ಯ ಮುಖ್ಯಮಂತ್ರಿಗಳು ಆಯುರ್ವೇದದಲ್ಲಿ ಹದಿನೆಂಟು ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಇವತ್ತು ಯಶಸ್ವಿಯಾಗಿ ಕೋಟ್ಯಾಂತರ ಜನ. ನಾನೀಗ ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಬಂದೆ. ನನ್ನ ಶ್ರೀಮತಿ ಅವರು ನನ್ನ ಜೊತೆಯಲ್ಲಿ ಬಂದ್ರೆ ಅವ್ರನ್ನೆಲ್ಲೇ ಬಿಟ್ಬಿಡಿ, ನೀವೇನ ಪೂಜೆ ಮಾಡ್ಕೊಳ್ಳಿ, ನಾನು ಬರ್ತೀನಿ ಅಂತ. ಅಲ್ಲಿ ಆ ಮ್ಯಾನೇಜರ್ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರೆ ಅವರು, ಇಒ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ ಸರ್ಕಾರ ನೇಮಕ ಮಾಡಿದೆ. ಅವ್ರಿಗೆ ಕೇಳಿದೆ, ಏನಪ್ಪ ಏನು ಹೇಗಿದೆ ಇಲ್ಲಿ ಅಂತ. ಸಾರ್, ಈಗ ನಮ್ಗೆ ನಾಲ್ಕೈದು ಕೋಟಿ ರೂಪಾಯಿ ವರಮಾನ ಇತ್ತು, ನೀವು ಆ ಫ್ರೀ ಮಾಡಿಬಿಟ್ಟಿದ್ದೀರಿ ಬಸ್ಸು, ಬಸ್ಗಳಿಗೆ ಫ್ರೀ ಮಾಡಿರೋ ಕಾರಣಕ್ಕಾಗಿ, ಇದು ನಾನು ಹೇಳಿದ್ದಲ್ಲ ಅವ್ರು ಹೇಳಿದ್ದು, ಹದಿನಾರು ಕೋಟಿ ರೂಪಾಯಿ ಆಗಿದೆ ನಮ್ಮ ವರಮಾನ.
ಯಾರೋ ತುಮಕೂರಿನಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರೋದು ಫ್ರೀಯಾಗಿ ಬಸ್ ಇದೆ ಅಂತೇಳಿ ಆರಾಮಾಗಿ ಬಂದು ಹೋಗ್ತಾರೆ. ಯಾರೋ ಗುಲ್ಬರ್ಗಾದಿಂದ ಬಂದು ಹೋಗ್ತಾರೆ. ಆ ತಾಯಂದಿರಿಗೆ ಒಂದು ಅವಕಾಶ ಸಿಕ್ಕಿದೆ ನಾವು ಬಂದು ಹೋಗೋದಕ್ಕೆ. ಅಂತಹ ಬೆಳವಣಿಗೆಯನ್ನ ರಾಜ್ಯದಲ್ಲಿ ನಾವು ನಮ್ಮ ಸರ್ಕಾರ ನಾವು ಮಾಡ್ತಾ ಇದ್ದೇವೆ. ಹಕ್ಕಿ ಇವತ್ತು ನಿಮಗೆಲ್ಲ, ನೀವೆಲ್ಲ ಈ ಭಾಗದಲ್ಲಿ ಹೇಗೆ ಏನೋ ಗೊತ್ತಿಲ್ಲ, ನಮ್ಮ ಭಾಗದಲ್ಲಿ ಅನ್ನ ಅನ್ನ ಊಟ ಮಾಡೋದಕ್ಕೆ ಬಹಳ ಕಷ್ಟ ಆಗ್ತಾ ಇದ್ದದ್ದು. ಇವತ್ತು ಎಲ್ಲರ ಮನೆಯಲ್ಲೂ ಅನ್ನ ಊಟ ಮಾಡ್ತಾರೆ. ಬಡವರು ಯಾರು ನಮ್ಮ ಕಡೆ ಎಲ್ಲ ರಾಗಿ ಮುದ್ದೆ ತಿನ್ನೋದು, ನಿಮ್ಮಲ್ಲಿ ಕೂಡ ಇದು ಏನದು ಕುಸುಲಕ್ಕಿ, ಹಾ ಅದು ನಿಮ್ ಕಡೆ ಮಾಡ್ಕೊಳ್ತೀರ. ಆದ್ರೆ ಪ್ರತಿನಿತ್ಯ ಎರಡೊತ್ತು ಕೂಡ ಅನ್ನ ಸಿಗುತ್ತೆ, ಅನ್ನ ಊಟ ಮಾಡ್ತೀವಿ ಅಂತಂದ್ರೆ ಯಾರಿಂದ ಆಗ್ತಾ ಇದೆ? ಸರ್ಕಾರ ಇವತ್ತು ನಿಮ್ಮ ಬಡವರ ಮನೆಗೆ ನಿಮಗೆ ಅಕ್ಕಿಯನ್ನ ತಂದು ಕೊಟ್ಟಿದೆ. ಯಾರಿಗೆ ಅನ್ನ ಸಿಗ್ತಾ ಇರಲಿಲ್ಲ ಅವನಿಗೆ ಅನ್ನ ಊಟ ಮಾಡುವಂತ ಅವಕಾಶವನ್ನ ಇವತ್ತು ಆ ಬಡವನಿಗೆ ಕೊಡ್ತಕ್ಕಂತ ಕೆಲಸ ಸರ್ಕಾರ ಮಾಡಿದೆ. ಇದರಲ್ಲಿ ನೀವು ಟೀಕೆ ಮಾಡಿದ್ರೇನು? ಆಯ್ತಪ್ಪ, ನೀವು ಟೀಕೆ ಮಾಡೋರು ಹಾಗಾದ್ರೆ ಅನ್ನ ಉಣ್ಬೇಡಿ ಅಲ್ವಾ, ಅನ್ನ ಬಿಟ್ಬಿಡೋದು. ಆದ್ರಿಂದ ನಾವು ಸರ್ಕಾರದಲ್ಲಿ ಅಭಿವೃದ್ಧಿಗೋಸ್ಕರ ಇಡೀ ಈಗ ನಮ್ಮನ್ನೇ ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿಗಳು, ಪ್ರತಿಯೊಂದು ಶಾಸಕನಿಗೂ ಕೂಡ ನಾನು ಐವತ್ತು ಕೋಟಿ ರೂಪಾಯಿಯನ್ನ ಮಂಜೂರು ಮಾಡಿಕೊಡ್ತೇನೆ ಅಭಿವೃದ್ಧಿಗೋಸ್ಕರ, ಆಕ್ಷನ್ ಪ್ಲಾನ್ ಮಾಡಿ ಅಂತೇಳಿ ಹೇಳಿದ್ರು. ಈಗ ನಾವೆಲ್ಲ ಎಂ ಎಲ್ ಎಗಳು, ನಾವು ಐವತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಕ್ಕೆ, ಕಾಮಗಾರಿಗಳಿಗೆ ನಾವು ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಹಣ ಕೊಡ್ಲಿಲ್ವಾ? ರಾಜ್ಯದಲ್ಲಿ ಎಂಟು ಸಾವಿರ ಕೋಟಿ ರೂಪಾಯಿ ಬರೀ ಶಾಸಕರಿಗೆ ಈ ಕೆಲಸಕ್ಕೆ ಕೊಡುವಾಗ ಹಣ ಇಲ್ವಾ ಸರ್ಕಾರದಲ್ಲಿ? ಬಾಯಿಗೆ ಬಂದಂಗೆ ಟೀಕೆ ಮಾಡಿದ್ರೆ ಏನ್ರಿ ಪ್ರಯೋಜನ? ಅದು ಇವತ್ತು ರಾಜ್ಯದ ಜನರಿಗೆ ಅರ್ಥ ಆಗ್ಬೇಕು. ರಾಜ್ಯದ ಜನರಿಗೆ ಹೌದಪ್ಪ, ಈ ಸರ್ಕಾರದಲ್ಲಿ ಅಭಿವೃದ್ಧಿನೂ ಆಗ್ತಾ ಇದೆ, ಬಡವರ ಕೆಲಸನೂ ಆಗ್ತಾ ಇದೆ ಅಂತ ಹೇಳಿ ರಾಜ್ಯದ ಜನತೆಗೆ ಹೋಗಬೇಕು ಸಂದೇಶ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಾವು ಮಾತು ಕೊಟ್ಟಿದ್ದೇವೆ. ನಾವು ಐದು ವರ್ಷದ ಹಿಂದೆ ಇಪ್ಪತ್ತ್ ಮೂರರಲ್ಲಿ ಐದು ವರ್ಷ ನಾವು ಆಡಳಿತ ಕೊಡ್ತೇವೆ, ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ನಾವು ಹೇಳ್ಕೊಂಡು ಬಂದಿದ್ದೇವೆ. ಆ ಕೆಲಸ ಮಾಡ್ತೀವಿ ನಾವು, ಯಾವುದನ್ನು ನಿಲ್ಸೋದಿಲ್ಲ, ಯಾವುದನ್ನು ನಿಲ್ಸೋದಿಲ್ಲ. ಈಗ ನಮ್ಮೂರಲ್ಲಿ ಎತ್ತಿನೊಳೆ ಯೋಜನೆ ಆಗ್ತಾ ಇದೆ.
ಎರಡು ಸಾವಿರದ ಹನ್ನೆರಡರಲ್ಲಿ ಹದಿಮೂರರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಅವತ್ತು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಎಸ್ಟಿಮೇಟೆಡ್ ಕಾಸ್ಟ್, ಇವತ್ತು ಇಪ್ಪತ್ತ್ ಮೂರು ಸಾವಿರ ಕೋಟಿ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ರು, ನಮ್ಮ ಜಿಲ್ಲೆಗೆ ಬಂದಿದ್ರು ಮೊನ್ನೆ. ಆ ಇಪ್ಪತ್ಮೂರು ಸಾವಿರ ಕೋಟಿ ಇನ್ನೂ ನಾನು ಎಂಟು ಸಾವಿರ ಕೋಟಿ ಕೊಟ್ರೆ ಕಂಪ್ಲೀಟ್ ಆಗುತ್ತೆ, ನಾನು ಕೊಡ್ತೇನೆ ಎಂಟು ಸಾವಿರ ಕೋಟಿ, ಮುಗಿಸಿ ಬೇಗ ಅಂತ ಇಂಜಿನಿಯರ್ಗಳಿಗೆ ಆದೇಶ ಮಾಡಿದ್ರು. ಇಪ್ಪತ್ಮೂರು ಸಾವಿರ ಅಂದ್ರೆ ಇನ್ನು ಎಂಟು ಸಾವಿರ ಕೋಟಿ ನಾನು ಕೊಡ್ತೇನೆ ನಿಮ್ಗೆ, ಆದಷ್ಟು ಶೀಘ್ರವಾಗಿ ಆ ಯೋಜನೆಯನ್ನ ಸಂಪೂರ್ಣ ಮಾಡಿ ಅಂತೇಳಿ. ಹಾಗಾದ್ರೆ ಹಣ ಇಲ್ಲದೆ ಇದ್ರೆ ಹೇಳಕ್ಕಾಗತ್ತಾ? ರಾಜ್ಯ ಸರ್ಕಾರ ಯಾವುದೇ ಯೋಜನೆಗಳನ್ನ ಸಂಪೂರ್ಣ ಮಾಡ್ತಕ್ಕಂಥ ಶಕ್ತಿ ರಾಜ್ಯ ಸರ್ಕಾರಕ್ಕೆ ಇದೆ ಅನ್ನೋ ಮಾತನ್ನ ಇವತ್ತು ನಿಮ್ಮ ಮುಂದೆ ನಾನು ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಹಾಗಾಗಿ ಸ್ನೇಹಿತರೆ, ಬಹಳ ಉತ್ತಮವಾದ ಕೆಲಸ ಇವತ್ತು ನಾವು ಮಾಡಿದ್ದೇವೆ. ಈಗಾಗಲೇ ಪೊಲೀಸ್ ಇಲಾಖೆ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಕ್ ಹೋಗೋದಿಲ್ಲ. ನನಗೆ ಮಾಧ್ಯಮ ಸ್ನೇಹಿತರು ಕೇಳಿದ್ರು ನಿನ್ನೆ ದಿವಸ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿದೆ, ಎಲ್ಲ ಹಾಳಾಗೋಗಿದೆ ಅಂತೇಳಿ ವಿರೋಧ ಪಕ್ಷದವ್ರು ಹೇಳ್ತಾರೆ. ನಾನು ಹೇಳಿದೆ, ಸಂದರ್ಭ ಬಂದಾಗ ಅಂಕಿಅಂಶ ಕೊಡ್ತೀನಪ್ಪ, ಯಾವ ಕಾಲದಲ್ಲಿ ಯಾರ ಕಾಲದಲ್ಲಿ ಎಷ್ಟು ಮರ್ಡರ್ ಆಗಿತ್ತು, ಎಷ್ಟು ರೇಪ್ ಆಗಿತ್ತು, ಎಷ್ಟೊಂದು ಕ್ರೈಮ್ ಆಗಿತ್ತು ಅನ್ನೋ ಸ್ಟಾಟಿಸ್ಟಿಕ್ಸ್ ನನ್ನ ಹತ್ರ ಇದೆ, ನಾನು ಸಂದರ್ಭ ಬಂದಾಗ ಕೊಡ್ತೀನಿ ಅಂತ ಹೇಳಿದೆ. ನಿಜ, ಸಮಾಜ ಅಂತ ಹೇಳಿದ್ರೆ ಅನೇಕ ಸಂದರ್ಭದಲ್ಲಿ ಚಾಲೆಂಜಸ್ ಇದಾವೆ ನಮಗೆ. ಇಲ್ಲಿ ಮರ್ಡರ್ ಆಯ್ತು, ನಾನು ಓಡ್ ಬಂದೆ ಇಲ್ಲಿ. ಯಾಕೋಸ್ಕರ ಅಂತ ಹೇಳಿದ್ರೆ ಇಲ್ಲಿ ಈ ಶಾಂತಿ ಕೇಳಬಾರ್ದು, ಈ ಭಾಗದಲ್ಲಿ ಶಾಂತಿ ಕೆಡಬಾರ್ದು. ಉಲ್ಲಾಳ ಕ್ಷೇತ್ರದಲ್ಲಿ ಯಾವುದು ಅಂತ ಘಟನೆ ಇಲ್ಲಿವರೆಗೂ ಕಳೆದ ಎರಡು ವರ್ಷದಲ್ಲಿ ಯಾವುದೂ ಆಗ್ಲಿಲ್ಲ. ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ ಖಾದರ್ ಸಾಹೇಬರಿಗೆ, ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ, ಸಾರ್ವಜನಿಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ದಯಮಾಡಿ ದಯಮಾಡಿ ನೀವು ಅದನ್ನ ಕಾಪಾಡ್ಕೊಳ್ಳಿ. ನಾವೆಲ್ಲ ಇಲ್ಲಿ ಶಾಶ್ವತವಾಗಿ ಇರೋದಿಲ್ರಿ. ಇವತ್ತು ಹುಟ್ಟುತ್ತೇವೆ, ನಾಳೆ ಹೋಗ್ತೇವೆ. ಮನುಷ್ಯ ಯಾವನು ಶಾಶ್ವತವಾಗಿ ಇಲ್ಲಿ ಇರೋದಿಲ್ಲ. ಆ ಸಾಮರಸ್ಯ ಅನ್ನೋದು ಇರ್ಬೇಕು. ಇದೇ ರೀತಿ ಘಟನೆ ನಡೀತು ಎರಡ್ ಸಾವಿರದ ಹನ್ನೆರಡರಲ್ಲಿ. ಆ ಸಂದರ್ಭದಲ್ಲಿ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿದ್ದೆ. ಉಲ್ಲಾಳದಿಂದ ಇದೇ ಉಲ್ಲಾಳ ಅಬ್ಬಕ್ಕನ ಸ್ಟ್ಯಾಚ್ಯೂಗೆ ನಮಸ್ಕಾರ ಹಾಕಿ ಇಲ್ಲಿಂದ ನಾವು ಉಡುಪಿ ಮಲ್ಪೆವರೆಗೂ ನಾವು ನಡೆದ್ವಿ, ಪಾದಯಾತ್ರೆ ಮಾಡುದು. ಅದಕ್ಕೆ ನಾನು ಏನ್ ಹೇಳಿದ್ದೆ ಗೊತ್ತಾ? ಕೆಲವರು ನಮ್ಮ ಮುಖಂಡರುಗಳಿಗೆ ಜ್ಞಾಪಕ ಇರ್ಬೋದು, ಕಾಂಗ್ರೆಸ್ ನಡಿಗೆ ಸಾಮರಸ್ಯದ ಕಡೆಗೆ. ಇವತ್ತು ಅದು ಬೇಕು ನಮ್ಗೆ. ಆ ಸಾಮರಸ್ಯ ಮಂಗಳೂರಿನಲ್ಲಿ, ದಕ್ಷಿಣ ಕನ್ನಡದಲ್ಲಿ, ಕರಾವಳಿಯಲ್ಲಿ ಬೇಕು.
ಅದಕ್ಕಾಗಿ ಇವತ್ತು ನಾನು ದಯಮಾಡಿ ತಮಗೆಲ್ಲ ಮನವಿ ಮಾಡ್ಕೊಳ್ತೇನೆ, ಪ್ರಾರ್ಥನೆ ಮಾಡ್ತೇನೆ, ಅದನ್ನ ಉಳಿಸ್ಕೊಡಿ ಅಂತ ಹೇಳಿ ನಾನು ಹೇಳೋದಕ್ಕೆ ಬಂದಿದ್ದೇನೆ ಇವತ್ತು. ಅದಕ್ಕಾಗಿ ಇವತ್ತು ಶಾಂತಿ ಸಭೆ ಕರೆದಿದ್ದೇವೆ ನಾವು. ಅನೇಕ ವಿಚಾರಗಳನ್ನ ಅಲ್ಲಿ ಮಾತನಾಡುವಾಗ ಹೇಳ್ತೇನೆ ನಾನು. ಯಾತಕ್ಕೋಸ್ಕರ ಅವಶ್ಯಕತೆ ಇದೆ, ಇದು ಇದೆ ಎನ್ನುವುದನ್ನ ನಾನು ಅಲ್ಲಿ ಹೇಳ್ತೇನೆ. ಇಡೀ ದೇಶ ನೋಡ್ತಾ ಇದೆ ಮಂಗಳೂರನ್ನ, ದಕ್ಷಿಣ ಕನ್ನಡ ಜಿಲ್ಲೆಯನ್ನ, ಕರಾವಳಿಯನ್ನ ಇಡೀ ದೇಶ ನೋಡ್ತಾ ಇದೆ. ಅಪಕೀರ್ತಿ ತಗೊಳ್ಳೋದು ಬೇಡ. ನಾವು ನಿಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ ರೀ. ಬಹಳ ನಾವು ಘಟ್ಟದಲ್ಲಿರೋರು ನಾವೇನ್ ಅನ್ಕೊಳ್ತೀವಿ ಗೊತ್ತಾ, ಮಂಗಳೂರಿನ ಜನ ಏನ್ ಮಾರಾಯರೆ, ಎಷ್ಟು ಬುದ್ಧಿವಂತರು ಅಂತೀವಿ. ಆದ್ರೆ ಇಲ್ಲಿ ಬಂದು ನೋಡಿದ್ರೆ ಏನಾಗ್ ಕಾಣ ಏನ್ ಕಾಣಿಸುತ್ತೆ? ಅತಿ ಬುದ್ಧಿವಂತಿಕೆ ಕಾಣಿಸುತ್ತೆ. ಹಾಗಾಗಿ ಶಾಂತಿಯನ್ನ ನಾವೆಲ್ಲರೂ ಕೂಡ ನಾವು ನೀವು ಸೇರಿ ಕಾಪಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಅಧಿಕಾರಿ ಸ್ನೇಹಿತರು, ನಮ್ಮ ತಿರುಮಲೇಶ್ ಅವರಾಗ್ಲಿ, ರಂಗನಾಥ್ ಅವರಾಗ್ಲಿ, ನಮ್ಮ ಹಿರಿಯ ಅಧಿಕಾರಿಗಳು ಬಹಳ ಕಡಿಮೆ ಸಮಯದಲ್ಲಿ ಈ ಕೆಲಸವನ್ನ ಮಾಡಿದ್ದಾರೆ. ಇದಕ್ಕೆ ಒಂದು ಮಾತು ಹೇಳಿದ್ರು ಖಾದರ್ ಸಾಹೇಬ್, ಇದನ್ನ ಮೋಸ್ಟ್ ಮಾಡ್ರನ್ ಅಗ್ನಿಶಾಮಕ ಠಾಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ನೀವು ದುಡ್ಡೆಲ್ಲ ನೀವೇ ಕೊಡ್ಬೇಕು, ಏನಿಲ್ಲ. ಮುಖ್ಯಮಂತ್ರಿಗಳಿಗೆ ಅವ್ರು ಹೇಳಿದ್ರೆ ಕೊಡ್ತಾರೆ, ಅವ್ರದ್ದೇನು ಇನ್ನು ಅಧ್ಯಕ್ಷರು ಹೇಳಿದ್ರೆ ಕೇಳ್ತಾರೆ, ಕೇಳೋದಿಲ್ಲ. ಆಮೇಲೆ ಪೀಠದಿಂದ ಆದೇಶ ಮಾಡಿದ್ರೆ ಮುಗಿದೋಯ್ತಪ್ಪ. ನಾವೆಲ್ಲ ನೀವು ಹೇಳೋದಂಗೆ ಕೇಳೋದು ನಾವು. ಅದರಿಂದ ಆ ಕೆಲಸ ಕೂಡ ಆಗಲಿ ಹಾಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭವಾಗಲಿ, ಶಾಂತಿಯನ್ನು ಕಾಪಾಡಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.